ಶ್ರೀ ವಿಶ್ವಕರ್ಮ ಪರಬ್ರಹ್ಮನು ಈ ಜಗತ್ಶಿಲ್ಪವನ್ನು ಸೃಷ್ಟಿಸಿದ ಜನಕನಾಗಿದ್ದಾನೆ. ಈ ಅದ್ಭುತ ಶಿಲ್ಪದಲ್ಲಿ ಚಿತ್ರ ವಿಚಿತ್ರಗಳಿಂದ ಪ್ರಕಾಶಿಸುತ್ತಿರುವ ಭೂಮಿ, ಆಕಾಶ, ಜಲ, ಸೂರ್ಯ, ಚಂದ್ರ, ನಕ್ಷತ್ರ ಮುಂತಾದ ಸಮಸ್ತವೂ ವಿಶ್ವಕರ್ಮನ ಕೊಡುಗೆಯಾಗಿದೆ.
ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ, ಗೆದ್ದು ಬಾರ. ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ, ಗೆದ್ದು ಬಾರ. ಕುಲದ ಕುಲುಮೆಯ ದಿದಿಯ ಒತ್ತು ಬಾ, ನಮ್ಮ ಜಡತೆಯ ಹದವ ಮಾಡುವ, ಹದವ ಮಾಡುವ. ಓಂ ಸಾನಗಾಯ, ಓಂ ನಿರಂಜನಾಯ.
ನಾಡಿನ ಸಮಸ್ತ ಜನತೆಗೆ ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ, ವ್ಯವಸ್ಥಾಪಕರಾದ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.